ಅನುಮತಿ ಪಡೆದಾದ್ಮೇಲೆ ಆ ಪುತ್ಥಳಿಯನ್ನು ಅನಾವರಣ ಮಾಡಲಿಕ್ಕೆ ಇವತ್ತು ಆ ಪುತ್ಥಳಿಯನ್ನ ಅನಾವರಣ ಮಾಡ್ತೀವಿ. ಇವತ್ತು ರಾತ್ರೋರಾತ್ರಿ ಕಳ್ಳು ಮತ್ತೆ ಅಧಿಕಾರಿ, ಸರ್ಕಾರಿ ಅಧಿಕಾರಿಗಳೇ ಆ ವಿಗ್ರಹವನ್ನು ಕದ್ದು ತಂತಾರೆ ಅಂದ್ರೆ ಯಾವ ಮಟ್ಟಕ್ಕೆ ಹೋಗ್ತಾ ಇದೆ ನೋಡಿ. ಸಾಮಾನ್ಯ ಅಂತ ಹೆಸರುಳ್ಳ ಅಂಬೇಡ್ಕರ್ ಅವರು ಅಂತ ಅವ್ರಿಗೆ ಅಪಮಾನ ಮಾಡಿ ಕಳ್ಳುವಂತೆ ರಾತ್ರಿ ಹನ್ನೆರಡು ಗಂಟೆ, ರಾತ್ರಿ ಎರಡು ಗಂಟೆ ಸಮಯದಲ್ಲಿ ಎರಡು ಗಂಟೆ ಸಮಯದಲ್ಲಿ ಕದ್ದು ತರ ಅಂತ.
ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ?
ಸರ್ಕಾರಕ್ಕೆ ಮನವಿ ಮಾಡ್ಕೊಂತ ಇದ್ದೀನಿ. ಈ ಏನು ಈ ಎಲ್ಲಾ ತಪ್ಪುಗಳು ಮಾಡಿದವರ ಮೇಲೆ ಕಾನೂನಾತ್ಮಕ ಕ್ರಮ ಜರುಗಿಸಬೇಕಂತ ಹೇಳ್ಬಿಟ್ಟು ಇವತ್ತು ನಾನು ಈ ಪ್ರತಿಭಟನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀನಿ. ನಮ್ಮ ಸಂವಿಧಾನದ ಅಡಿಯಲ್ಲಿ ಕತ್ತಿರುವಂತ ಸಮಾಜ ಕಲ್ಯಾಣ ಸಚಿವರು ಪಾಪ ಅವ್ರಿಗೂ ಅರಿವಿರಲಿಲ್ಲ ನಮ್ಮ ಅಂಬೇಡ್ಕರ್ ನೆನ್ಸ್ಕೋಬೇಕಂತ. ಸಿದ್ರ.
ಬೇಕೇ ಬೇಕು, ಬೇಕೇ ಬೇಕು.
ಇರ್ತಕ್ಕಂಥೆಲ್ಲ ಕಾರ್ಯಕರ್ತರಿಗೆ ನಾನು ಮೊದಲನೇದಾಗಿ ಸ್ವಾಗತ ಹೇಳ್ತಾ, ಇವತ್ತು ಏನು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡ್ತಕ್ಕಂಥ ಕಿಡಿಗೇಡಿಗಳ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ಇವತ್ತು ಅನೇಕ ರಾಜ್ಯಾದ್ಯಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗಳ ಅನಾವರಣ ಮಾಡ್ತಾ ಇದ್ದಾರೆ, ಅವರಿಗೆ ವಿಜಯೋತ್ಸವಗಳು ಮಾಡ್ತಾ ಇದ್ದಾರೆ. ಈ ಒಂದು ಜಿಲ್ಲೆಯಲ್ಲಿ ಈ ಒಂದು ಆಳ್ತಕ್ಕಂಥ ಸರ್ಕಾರ ಇವತ್ತು ಪುತ್ಥಳಿಗಳನ್ನ ದಮನ ಮಾಡ್ತಕ್ಕಂಥ.
ನನ್ನ ಹೆಸರು ಡಿ ವಿ ನಾರಾಯಣ ಸ್ವಾಮಿ, ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಾಜ್ಯಾಧ್ಯಕ್ಷರು. ಜಿಲ್ಲೆಯಲ್ಲಿ ಚಿಂತಾಮಣಿ ತಾಲೂಕು ಒಂದು ಪ್ರೌಢಶಾಲೆಯಲ್ಲಿ ಅನಾವರಣ ಮಾಡ್ತಾರೆ. ಎಲ್ಲ ರಾಜ್ಯದಿಂದ ಅಧಿಕಾರಿಗಳಿಂದ, ಸಂಬಂಧಪಟ್ಟ ಇಲಾಖೆಯಿಂದ ಅಧಿಕಾರಿಗಳಿಂದ ಅನುಮತಿ ತಗೊಂಡು ಏನ್ ಇವತ್ತು ಅನಾವರಣ ಮಾಡಿರ್ತಾರೆ, ಅಂತವರ ವಿರುದ್ಧ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಒಂದು ಕೇಸುಗಳನ್ನ ಮಾಡ್ತಾರೆ. ಅಧಿಕಾರ ಪಡೆದುಕೊಂಡು ಇವತ್ತು ಸಂವಿಧಾನ ಕೊಟ್ಟ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವರ ಪುತ್ಥಳಿಯನ್ನು ಅನಾವರಣ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಕೇಸ್ಗಳಾಕ್ತಾರೆ ಇವತ್ತು. ಅದೇ ಏನು ಸಂಘಟನೆಗಳು ಚಿಕ್ಕಬಳ್ಳ ಚಿಂತಾಮಣಿ ಜಿಲ್ಲೆಯಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಧರಣಿ ಕುತ್ಕೊಂಡಿರ್ತಾರೆ, ಹನ್ನೊಂದು ದಿವಸ ಉಪವಾಸ ಸತ್ಯಾಗ್ರಹ ಅಂತ ಹೇಳ್ಬಿಟ್ಟು. ಏನಿವತ್ತು ಜಿಲ್ಲಾಡಳಿತ, ತಾಲೂಕು ಆಡಳಿತ ಅವರನ್ನ ಕಿವಿ ಮಾತು ಹೇಳಿ ಯಥಾಸ್ಥಿತಿ ನಾವು ಅಂಬೇಡ್ಕರ್ ಅವ್ರು ಏನಿದಾರೆ ಅವ್ರನ್ನ ಪುನರ್ ವಸತಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರಿಗೆ ಕಿವಿ ಮಾತು ಹೇಳ್ಬಿಟ್ಟು ಮೋಸ ಮಾಡಿ ಅವರ ಧರಣಿಯನ್ನ ವಾಪಸ್ ಪಡೆತಕ್ಕಂಥ ಕೆಲಸ ಅಧಿಕಾರಿಗಳು ಮಾಡ್ತಾರೆ.
ಅದೇ ಒಂದು ಸುಮಾರು ಒಂದು ಎಂಟು ಒಂಬತ್ತು ತಿಂಗಳ ತಿಂಗಳಿಂದ ಚಿಂತಾಮಣಿಯಲ್ಲಿ ಒಂದು ಒಂದು ಏನು ಬೂದಿ ಮುಚ್ಚಿದ ಕೆಂಡದಂತೆ ವಾತಾವರಣ ಇತ್ತು. ಅದನ್ನ ನೆಪದಲ್ಲಿಟ್ಕೊಂಡು ಅಧಿಕಾರಿಗಳು, ರಾಜಕಾರಣಿಗಳು ಏನಿವತ್ತು ಆಗ ನನ್ನ ಇಪ್ಪತ್ತನೇ ತಾರೀಕು ರಾತ್ರೋರಾತ್ರಿ ಒಂದು ಪಿ ಎಲ್ ಕೋರ್ಟ್ ಅಲ್ಲಿ ಒಂದು ಆರ್ಡರ್ ಆಗಿದೆ, ಅದನ್ನ ತೆರವುಗೊಳಿಸಬೇಕು ಅಂತ ಹೇಳ್ಬಿಟ್ಟು ಅಧಿಕಾರಿಗಳು ಸಾರ್ವಜನಿಕರ ನೆಪ ಮಾಡಿ ಆ ಒಂದು ಅಂಬೇಡ್ಕರ್ ಒಂದು ವಿಗ್ರಹವನ್ನ ರಾತ್ರೋರಾತ್ರಿ ಕಳ್ಳರಂತೆ ಅಧಿಕಾರಿಗಳು ಆ ಕಳ್ಳರಂತೆ ತಕೊಂಡ್ಬಂದು ಆಗ ವಿಗ್ರಹವನ್ನ ಬೇರೆ ಕಡೆ ಒಂದು ವರ್ಗಾವಣೆ ಮಾಡ್ತಾರೆ.
ಸರ್, ಯಾ ಇವತ್ತಿನ ನಿಮ್ಮ ಪ್ರೊಟೆಸ್ಟ್ ನ ಡಿಮ್ಯಾಂಡ್ ಏನು?
ಏನಂದ್ರೆ ಇವತ್ತು ಸರ್, ನಮ್ಮ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಯಾವತ್ತೂ ಇಂಥ ಘಟನೆ ನಡೆದಿಲ್ಲ. ಚಿಂತಾಮಣಿ ತಾಲೂಕಲ್ಲಿ ಒಂದು ಸಂಘಟನೆಗೆ ಹೆಸರುವಾಸಿ ಅಂತ ಚಿಂತಾಮಣಿ ತಾಲೂಕು, ಅಲ್ಲಿ ಇದುವರೆಗೂ ಸುಮಾರು ನಮ್ಗೆ ಸ್ವಾತಂತ್ರ್ಯ ಬಂದು ಎಪ್ಪತ್ತು ಎಂಬತ್ತೈದು ವರ್ಷಗಳಾದ್ರೂ ಇದುವರೆಗೂ ಅಲ್ಲಿ ಪುತ್ಳಿ ಅನಾವರಣ ಯಾವುದು ಗ್ರಾಮದಲ್ಲಿ ಇಲ್ಲ, ಒಂದು ತಾಲೂಕಲ್ಲಿ ಇಲ್ಲ, ಹೆಡ್ ಕ್ವಾರ್ಟರ್ ಇಲ್ಲ. ಮೊನ್ನೆ ನಮ್ಮ ಸಮಾಜ ಕಲ್ಯಾಣ ಸಚಿವರು ಹೇಳ್ತಾ ಇದ್ರು, ಯಾವ ಒಂದು ತಾಲೂಕಲ್ಲಿ ಹೆಡ್ ಕ್ವಾರ್ಟರ್ ಅಲ್ಲಿ ಅಂಬೇಡ್ಕರ್ ಪುತ್ಲಿ ಇಲ್ವೋ ಅದೊಂದು ನಾನು ಗಮನ ತಕೊಂಡು ಪುತ್ಲಿಯನ್ನು ಅನಾವರಣ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಇವತ್ತು ರಾಜಕ ರಾಜಕಾರಣದಿಂದ ಅಧಿಕಾರಿಗಳು ರಾಜಕಾರಣಿಗಳು ಹೇಳೋದೊಂದು ಮಾಡೋದೊಂದು. ಇವತ್ತು ಏನದು ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿಯನ್ನ ಬೇರೆ ಕಡೆ ವರ್ಗಾಯಿಸಿದಾರೋ ಆ ಒಂದು ಪುತ್ಲಿ ನಮ್ಮಲ್ಲಿ ಮರಳಿ ಅನಾವರಣ ಮಾಡಬೇಕು. ಇಲ್ಲವಾದಲ್ಲಿ ನಾವು ಸಂಘಟನೆಗಳಿಂದ ಮತ್ತೊಂದು ಇವತ್ತೇನು ಇವತ್ತು ಸಾಂಕೇತಿಕವಾಗಿ ನಾವು ಸರಳವಾಗಿ ಒಂದು ಪ್ರತಿಭಟನೆ ಮಾಡಿದ್ವಿ. ಮುಂದಿನ ದಿನದಲ್ಲಿ ನಾವು ಜಿಲ್ಲೆಯಾದ್ಯಂತ ಎಲ್ಲಾ ಸಂಘಟನೆ ಶೈಲಿ ಒಂದು ಹೋರಾಟ ಮಾಡೋದಕ್ಕೆ ನಾವು ಒಂದು ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಕೊಡೋಕೆ ನಾವು ಇಷ್ಟಪಡ್ತೇವೆ.